ಇದು ಹಿಂದುಳಿದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತ ಅಂದುಕೊಂಡು ಹೋದರೆ ಮುಂದೆಂದಿಯೂ ಮುಂದೆ ಬರುವುದಿಲ್ಲ. ಅದಕ್ಕಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ಕ್ಷಮತೆಯನ್ನು ಹೆಚ್ಚಿಸಿ, ಅಭಿವೃದ್ಧಿ ಕಾರ್ಯಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ, ಹಿಂದುಳಿದ ಜಿಲ್ಲೆಯ ಪಟ್ಟಿಯಿಂದ ತೆಗೆದು ಉಳಿದ ಜಿಲ್ಲೆಗಳಂತೆ ಮುಂದುವರಿದ ಜಿಲ್ಲೆ ಅಥವಾ ಮುಂದುವರಿದ ಜಿಲ್ಲೆಯಾಗುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ, ಆ ದಿಶೆಯಲ್ಲಿ ಮಾತಿನಂತೆ ಮಾಡಿದ ಒಬ್ಬ ಅಧಿಕಾರಿ ಯಾರಾದರೂ ಇದ್ದರೆ ಇವತ್ತು ಉದಾಹರಣೆಯಾಗಿ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳಾದ ಪಿ ಸುಶೀಲಾ ಮೇಡಮ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆತ್ಮೀಯರೇ, ನುಡಿದಂತೆ ಕೆಲಸ ಮಾಡುವ ಅತ್ಯುತ್ತಮ ಆಡಳಿತಾಧಿಕಾರಿಗಳು ನಮ್ಮ ಮಧ್ಯದಲ್ಲಿರುವುದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ. ಬಂಧುಗಳೇ, ಯಾದಗಿರಿ ಜಿಲ್ಲೆಯಲ್ಲಿ ಕೆಲಸ ಮಾಡುವುದು ಅಂತ ಹೇಳಿದರೆ ತಮ್ಮೆಲ್ಲರಿಗೂ ತಿಳಿದ ಹಾಗೆ ಅತ್ಯಂತ ಕಷ್ಟಕರವಾದ ಕೆಲಸ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಟೀಮಿನ ಮುಖ್ಯಸ್ಥರಾಗಿ ಇಡೀ ತಂಡವನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ಅತ್ಯುತ್ತಮ ಫಲಿತಾಂಶ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಟೀಮ್ ಲೀಡರು ನಿಜವಾಗಿಯೂ ಟಾಸ್ಕ್ ಮಾಸ್ಟರ್ ಆಗಿರಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಒಬ್ಬ ಟಾಸ್ಕ್ ಮಾಸ್ಟರ್ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಜಿಲ್ಲಾಧಿಕಾರಿಗಳು ಒಂದು ಟೀಮ್ ಲೀಡರ್ ಅಲ್ಲದೆ ಟಾಸ್ಕ್ ಲೀಡರ್ ಆಗಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಅವರು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಒಂದು ಅತ್ಯುತ್ತಮ ತಂಡ ರಚನೆ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಪ್ರತಿಯೊಂದು ವಿಷಯದಲ್ಲಿ ಫಲಿತಾಂಶ ಬರಬೇಕಾದರೆ ಆ ತಂಡದ ಪ್ರತಿಯೊಬ್ಬರ ಕಾಣಿಕೆ ಕೊಟ್ಟಾಗ ಮಾತ್ರ ತಂಡ ಒಂದು ಉಜ್ವಲ ತಂಡವಾಗಿ ಅಥವಾ ಅದರ ರಿಸಲ್ಟ್ ಬರುವಲ್ಲಿ ಸಾಧ್ಯ ಇದೆ. ಆ ಪ್ರತಿಯೊಬ್ಬ ತಂಡದ ಸದಸ್ಯರಿಗೆ lower rung of the ladder ಅಂದ್ರೆ ಕಟ್ಟ ಕಡೆಯ ನಮ್ಮಲ್ಲಿ ಇರ್ತಕ್ಕಂಥ ಹುದ್ದೆ ಅಂದರೆ ಗ್ರಾಮ ಸಹಾಯಕರ ಹುದ್ದೆ. ಆ ಗ್ರಾಮ ಸಹಾಯಕರ ಹುದ್ದೆಯ ಮಟ್ಟಿಗೂ ಹೋಗಿ ಜಿಲ್ಲಾಧಿಕಾರಿಗಳು ಅವರನ್ನು ಪ್ರೋತ್ಸಾಹಿಸಿ, ಅವರನ್ನು ಮಾರ್ಗದರ್ಶನ ನೀಡಿ, ಅವರಿಂದ ಅತ್ಯುತ್ತಮವಾದ ಕೆಲಸವನ್ನು ತೆಗೆದುಕೊಳ್ಳುವ ಅಧಿಕಾರಿ ನಾನು ನೋಡಿದ್ದು ಅಂತ ಹೇಳಿದ್ರೆ ಸುಶೀಲಾ ಮೇಡಮ್ ಅವರು ಅಂತ ಹೇಳ್ಬೋದು.
ಮೇಡಮ್, ತಾವು ಇಲ್ಲಿ ತಮ್ಮೊಂದಿಗೆ ನಾವು ಕೆಲಸ ಕಾರ್ಯಗಳನ್ನು ಮಾಡಿ ಸಾಕಷ್ಟು ಕಲಿತಿದ್ದೀವಿ, ಕಲಿತಾ ಇದ್ದೀವಿ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂತ ಹೇಳಿದ್ರೆ, ನಾವು ಇತ್ತೀಚಿನ ದಿನಗಳಲ್ಲಿ ಯಶಸ್ವಿಯಾಗಿ ಚುನಾವಣೆಯನ್ನು ಮುಕ್ತಾಯಗೊಳಿಸಿರತಕ್ಕಂಥ ವಿಷಯ ಆಗಿರ್ಬೋದು. ಆ ಒಂದು ವಿಷಯಕ್ಕಾಗಿ ನಮಗೆ ಇವತ್ತು ಪುರಸ್ಕಾರ ಫಲಿಸಿದಾದರೂ, ಅದು ಅಲ್ಲದೆ ಇತರ ಹತ್ತು ಹಲವಾರು ಕಂದಾಯ ವಿಷಯಗಳಲ್ಲಿಯೂ ಕೂಡ ನಾವು ಜಿಲ್ಲೆಯಲ್ಲಿ ಪ್ರಪ್ರಥಮ ಐದು ಜಿಲ್ಲೆಗಳ ಸ್ಥಾನದಲ್ಲಿ ಇದ್ದೀವಿ. ಮೊದಲನೇದಾಗಿ ನಮ್ಮ ಆಧಾರ್ ಸೀಡಿಂಗ್ ಆಗಿರಬಹುದು, ಎರಡನೇದಾಗಿ ನಮ್ಮ ಭೂಮಿ ರ್ಯಾಂಕಿಂಗ್ ಆಗಿರಬಹುದು. ನಮ್ಮ ಭೂಮಿ ರ್ಯಾಂಕಿಂಗ್ ಸುಮಾರು ಇಪ್ಪತ್ತು ನಂತರ ಇವತ್ತು ಕೇವಲ ಟಾಪ್ ಫೈವ್ ನಲ್ಲಿ ನಮ್ಮ ಭೂಮಿ ರ್ಯಾಂಕಿಂಗ್ ಇದೆ. ಆಧಾರ್ ಸೀಡಿಂಗ್ ನಾವು ಟಾಪ್ ಫೈವ್ ನಲ್ಲಿ ಇದ್ದೀವಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ. ಮತ್ತು ಕಳೆದ ಒಂದು ತಿಂಗಳಲ್ಲಿ ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲಿ ಸಕಾಲದಲ್ಲಿ ಪ್ರಥಮ ಸ್ಥಾನವನ್ನು ಬಂದಿದೆ. ಇವೆಲ್ಲವುಗಳು ಮಾಡಲಿಕ್ಕೆ ಸಾಧ್ಯವಾಗಿರೋದು ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಮಾರ್ಗದರ್ಶನದಿಂದ ಮತ್ತು ಅವರು ಟೀಮ್ ಲೀಡರ್ ಆಗಿ ಪ್ರತಿಯೊಬ್ಬ ಸದಸ್ಯರಿಂದ ಕೆಲಸ ಕಾರ್ಯಗಳನ್ನು ಕ್ಷಮತೆಯನ್ನು ಹೆಚ್ಚಿಸಿ ತೆಗೆದುಕೊಳ್ಳುವುದರಿಂದ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮೇಡಮ್, ನಾವು ಈಗಾಗಲೇ ಹೇಳಿದ ಹಾಗೆ ಹತ್ತು ಹಲವಾರು ವಿಷಯಗಳನ್ನು ಕಲ್ತಿದ್ದೀವಿ. ಅದು ತಮ್ಮ ಒಂದು ಲೀಡರ್ಶಿಪ್ ಕ್ವಾಲಿಟಿನಲ್ಲಿ ಆಗಿರಬಹುದು ಅಥವಾ ತಾವೊಬ್ಬ ಅತ್ಯುತ್ತಮ ಆಡಳಿತಾಧಿಕಾರಿ ಆಗಿರಬಹುದು. ಅದಕ್ಕಿಂತ ಹೆಚ್ಚಿನದು ನಾವೇನಾದರೂ ನೋಡಿದೀವಿ ತಮ್ಮಲ್ಲಿ ಅಂತ ಹೇಳಿದ್ರೆ ತಾವು ಮಾತೃ ಹೃದಯಗಳಾಗಿದ್ದೀರಿ ಅಂತ ಹೇಳ್ಬಹುದು. ವಿಶ್ವಕವಿ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಏನಾದರೂ ಆಗು, ಮೊದಲು ಮಾನವನಾಗು ಅಂತ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡಿರುವ ಒಂದು ಆಗರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ವೆಲ್ ಮೇಡಮ್, ನಾವು ನಿಮ್ಮ ಮಾರ್ಗದರ್ಶನದಲ್ಲಿ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಿ ಹತ್ತು ಹಲವಾರು ಒಳ್ಳೆಯ ಕೆಲಸಗಳು ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಫ್ರೆಂಡ್ಸ್, ಇವತ್ತು ಈ ಅಭಿನಂದನಾ ಕಾರ್ಯಕ್ರಮ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಆದರೂ ಕೂಡ ಆ ಒಂದು ಪ್ರಶಸ್ತಿಗೆ ತಾವು ಕೂಡ ತಮ್ಮ ಕಾಣಿಕೆ ನೀಡಿದ್ದೀರಿ, ತಾವು ಕೂಡ ಅಭಿನಂದನಾ ಅರ್ಹರು. ಅದಕ್ಕಾಗಿ ತಮಗೆಲ್ಲರಿಗೂ ನಾನು ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ.
ಇದು ಒಂದು ಜಿಲ್ಲೆಯಾಗಿ ಟೀಮ್ ಆಗಿ ಕೆಲಸ ಮಾಡಿದಾಗ ಮಾತ್ರ ನಾವು ಇಂಥ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಮುಂದೆಯೂ ಪಡೆದುಕೊಳ್ಳಬಹುದಾಗಿದೆ. ಈ ಪ್ರಶಸ್ತಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಭಾಜನರಾಗಿದ್ದರೂ ಕೂಡ ತಮ್ಮ ಕಾಣಿಕೆಯು ಕೂಡ ಇದರಲ್ಲಿ ಇದೆ ಅಂತ ಬೇರೆ ಹೇಳಬೇಕಾಗಿದೆ. ಅದಕ್ಕಾಗಿ ಅತ್ಯಂತ ಒಳ್ಳೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದು ಇದ್ದಿರುವುದು ಒಂದು ಹೆಮ್ಮೆಯ ಸಂಗತಿ. ಮುಂದಿನ ದಿನಮಾನಗಳಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಸ್ಫೂರ್ತಿಯಿಂದ ಇನ್ನೂ ಹತ್ತು ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡೋಣ. ಮಾನ್ಯ ಜಿಲ್ಲಾಧಿಕಾರಿಗಳು ಮನಸಾಪೂರ್ವಕವಾಗಿ ಮಾಡ್ತಾರೆ, ಮುಖದ ಮೇಲೆ ನೇರವಾಗಿ ಹೇಳ್ತಾರೆ. ಜಗಜ್ಯೋತಿ ಬಸವೇಶ್ವರರು ಹೇಳಿದ ಹಾಗೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಒಳ್ಳಡೆ ಭಗವಂತ ಕೂಡಲ ಸಂಗಮ ದೇವ ಮೆಚ್ಚುವನು. ಆ ನಿಟ್ಟಿನಲ್ಲಿ ನಮ್ಮ ಮೇಡಮ್ ಅವರಿಗೆ ಭಗವಂತನ ಅನುಗ್ರಹ ಇದೆ ಅಂತ ನಾವು ಭಾವಿಸಿದ್ದೀವಿ. ಯಾಕೆಂದ್ರೆ ಅವರು ಮನಸಾಪೂರ್ವಕವಾಗಿ ಕೆಲಸ ಮಾಡ್ತಾರೆ ಮತ್ತು ಏನೇ ಹೇಳದಿದ್ರೆ ನೇರವಾಗಿ ಮುಖದ ಮೇಲೆ ಹೇಳ್ತಾರೆ. ಅವುಗಳಿಂದ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಕೊನೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಇಂಥ ಹತ್ತು ಹಲವಾರು ಪ್ರಶಸ್ತಿಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಭಗವಂತನು ಕರುಣಿಸಲಿ ಎಂದು ಹಾರೈಸುತ್ತಾ, ತಮ್ಮಿಂದ ನಮ್ಮ ಜಿಲ್ಲೆಯ ಜನರಿಗೆ, ಈ ಜಿಲ್ಲೆಗೆ, ಈ ನಾಡಿಗೆ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಒಳ್ಳೆಯ ಕೆಲಸವಾಗಲಿ ಎಂದು ಆಶಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.